ಎಲ್ಲರಿಗೂ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಕೃಷ್ಣಂ ವಂದೇ ಜಗದ್ಗುರು. ನಮ್ಮ ಗೀತಾ ಜ್ಞಾನ ಬಳಗ ಕೋವಿಡ್ ಮಹಾಮಾರಿಯ ಕಾಲದಲ್ಲಿ ಸುಮಾರು ಮೂರುವರೆ ವರ್ಷಗಳ ಹಿಂದೆ ಈ ಗೀತಾ ಜ್ಞಾನ ಬಳಗವು ಆರಂಭವಾಯಿತು. ಆಗ ಏನಾಯ್ತಂದರೆ, ಆ ಕಾಲದಲ್ಲಿ ದೇವಾಲಯಗಳ ಗರ್ಭಗುಡಿಯನ್ನೇ ಮುಚ್ಚಿದಾಗ ಆ ಕೃಷ್ಣ ಪರಮಾತ್ಮನು ಎಲ್ಲರ ಮನೆಯನ್ನೇ ದೇವಾಲಯಗಳನ್ನಾಗಿ ಮಾಡಲು ಸಹಕರಿಸಿದ. ಅದರಲ್ಲಿ ಮುಖ್ಯವಾಗಿ ನಮ್ಮ ಗೀತಾ ಜ್ಞಾನ ಬಳಗದ ಪ್ರಧಾನ ಗುರುಗಳಾದಂತಹ ಶ್ರೀ ಸುಬ್ರಾಯ ನಂದೋಡಿಯವರು ಹಾಗೂ ಅವರ ಜೊತೆಗೆ ದೇವರಾಜ್ ನುಳ್ಳಿಪಾಡಿಯವರು ಮತ್ತು ಪ್ರಶಾಂತ್ ಅಂತ ಅವರ ಮೂವರ ಜೊತೆಗೆ ಸಮಾನ ಮನಸ್ಕರು ಈ ಒಂದು ಗೀತಾಜ್ಞಾನ ಬಳಗವನ್ನು ಶುರು ಮಾಡಿದರು. ಅದು ಮುಂದೆ ಬೆಳೀತಾ ಬೆಳೀತಾ ಈಗ ಬೃಹದಾಕಾರವಾಗಿ ಬೆಳೆದಿದೆ. ಅದು ಮೊದಲು ದಿಟ್ಟ ಪುಟ್ಟ ಹೆಜ್ಜೆಯನ್ನಿಟ್ಟರು ಇಂದು ಸಾವಿರಾರು ಸಹಸ್ರಾರು ಜನರನ್ನು ಒಳಗೊಂಡಿದೆ ಹಾಗೂ ನೂರಕ್ಕಿಂತಲೂ ಮಿಗಿಲಾಗಿ ತರಗತಿಗಳನ್ನು ಹೊಂದಿಕೊಂಡು ಹೆಚ್ಚಿನವರು ಅದರಲ್ಲಿ ಕಲ್ತಿದ್ದಾರೆ. ಅದು ಕಾಸರಗೋಡು ಜಿಲ್ಲೆಯಲ್ಲಿ ಆರಂಭವಾದರೂ ಆ ಕಾಸರಗೋಡನ್ನು ದಾಟಿ, ಮಂಗಳೂರನ್ನು ದಾಟಿ, ರಾಜ್ಯವನ್ನು ದಾಟಿ, ನಮ್ಮ ದೇಶವನ್ನು ದಾಟಿ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಪಸರಿಸಿದೆ. ಅಲ್ಲಲ್ಲಿ ಗೀತಾ ಘಟಕಗಳನ್ನು ತೆರೆದಿದ್ದಾರೆ. ಆದ್ದರಿಂದ ಆ ನಮ್ಮ ಗೀತಾಜ್ಞಾನ ಬಳಗದ ಧ್ಯೇಯವಾಕ್ಯ ಕಲಿಯಿರಿ, ಕಲಿಸಿರಿ ಮತ್ತು ಪಾರಾಯಣ ಮಾಡಿರಿ, ಅದಕ್ಕೆ ಬದ್ಧರಾಗಿ ಎಲ್ಲರೂ ಅದರ ಕಡೆಗೆ ಒಂದು ಗಮನವನ್ನು ಕೊಡ್ತಾ ಇದ್ದಾರೆ. ಮತ್ತು ಹೆಚ್ಚಿನವರು ಒಂದು ಮುನ್ನೂರಕ್ಕಿಂತಲೂ ಮಿಗಿಲಾಗಿ ಅದರಲ್ಲಿ ಕಾರ್ಯಕರ್ತರು ಸೇವೆಯನ್ನು ಮಾಡ್ತಾ ಇದ್ದಾರೆ. ಇನ್ನೂರಕ್ಕಿಂತ ಮಿಗಿಲಾಗಿ ಶಿಕ್ಷಕರು, ಶಿಕ್ಷಕ ಶಿಕ್ಷಕಿಯರು ತಮ್ಮ ಎಲ್ಲ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇನ್ನು ಉಳಿದವರೆಲ್ಲ ಬೇರೆ ಬೇರೆ ವಿಭಾಗಗಳುಂಟು. ಚಿಂತನ ಇರ್ಬೋದು, ರಸಪ್ರಶ್ನೆ ಇರ್ಬೋದು, ಹೀಗೆ ಪ್ರತಿಯೊಂದು ಹಲವಾರು ವಿಭಾಗಗಳಲ್ಲಿ ಕಾರ್ಯ ಮಾಡ್ತಾ ಅದನ್ನು ಯಶಸ್ವಿ ಹೆಜ್ಜೆಗಳನ್ನು ಇಡ್ತಾ ಇದ್ದಾರೆ. ಈ ಒಂದು ಪ್ರತಿ ಹನ್ನೊಂದನೇ ಆವೃತ್ತಿಯಾಗಿ ಇಂದು ಇಂದು ನಾವು ಹನ್ನೆರಡನೇ ಆವೃತ್ತಿಯಲ್ಲಿದ್ದೇವೆ. ಪ್ರತಿ ಆವೃತ್ತಿಯಲ್ಲೂ ಸಹ ಒಂದು ಹೊಸ ಹೊಸ ಪ್ರಯೋಗಗಳನ್ನು ಮಾಡಿ ಯಶಸ್ವಿ ಆಗ್ತಾ ಇದ್ದಾರೆ. ಅಂದರೆ ಈ ದಿಟ್ಟ ಹೆಜ್ಜೆಯನ್ನು ನಾವು ಖಂಡಿತವಾಗಿಯೂ ಪ್ರಶಂಸಿಸಬೇಕಾದ್ದೇ. ನಾವು ಇನ್ನೂ ಏನು ಮಾಡಬೇಕಂದ್ರೆ ನಾವು ಇನ್ನಷ್ಟು ಈ ಕಾರ್ಯವನ್ನು ಪ್ರಚಾರ ಮಾಡಬೇಕು, ಮನೆ ಮನೆಗಳಿಗೆ ತಲುಪಿಸಬೇಕು. ನಮ್ಮ ಮನೆಯಲ್ಲಿ ಮೊದಲು ಆರಂಭಿಸಬೇಕು, ನಮ್ಮ ನೆರೆಹೊರೆಯಲ್ಲಿ, ಕುಟುಂಬದಲ್ಲಿ, ಇನ್ನು ಸಮಾಜದಲ್ಲಿ, ರಾಷ್ಟ್ರದಲ್ಲಿ ಎಲ್ಲ ಕಡೆಗೆ ವ್ಯಾಪಿಸಬೇಕು. ಅಂದರೆ ಈ ಒಂದು ಗೀತಾ ಜ್ಞಾನದ ಈ ಒಂದು ದೀಪವು, ಯಾಕಂದರೆ ಭಗವದ್ಗೀತೆಯಲ್ಲಿ ಅಂತಹ ಅಮೂಲ್ಯ ಸಂದೇಶಗಳಿವೆ. ಈಗ ಪರಸ್ಪರಂ ಭಾವಯಂತಹ ಇರ್ಬೋದು, ಯೋಗ ಕರ್ಮಸು ಕೌಶಲಂ ಇರ್ಬೋದು, ಸ್ವಧರ್ಮ ಪರಿಪಾಲನೆ, ಹೀಗೆ ಅನೇಕ ಮೌಲ್ಯಯುತವಾದ ಸಂದೇಶಗಳನ್ನು ನಾವು ಕಲಿಯುವುದಲ್ಲದೆ ನಮ್ಮ ಮುಂದಿನ ಪೀಳಿಗೆಗೂ ವರ್ಗಾಯಿಸಬೇಕು. ಹಾಗಾದರೆ ಮಾತ್ರ ನಮ್ಮ ಭಾರತೀಯ ಸಂಸ್ಕೃತಿ, ಹಿಂದುತ್ವ ಉಳಿಯಲಿಕ್ಕೆ ಸಾಧ್ಯ. ಆದ ಕಾರಣ ಈ ಒಂದು ಭಗವದ್ಗೀತೆಯ ಜ್ಯೋತಿಯನ್ನು ಮನೆ ಮನೆಗಳಲ್ಲಿ, ಮನ ಮನಗಳಲ್ಲಿ ಬೆಳೆಸಲು ನಾವೆಲ್ಲರೂ ಕಂಕಣಬದ್ಧರಾಗೋಣ. ಹಾಗೆಯೇ ಮತ್ತೊಮ್ಮೆ ನಮ್ಮ ಭಾರತವನ್ನು ವಿಶ್ವಗುರುವನ್ನಾಗಿ ಮಾಡಲು ಎಲ್ಲರೂ ಸಹಕರಿಸೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಹರಿ ಓಂ. ಓಂ ನಮೋ ಭಗವತೆ ವಾಸುದೇವಾಯ. ಶ್ರೀ ಗುರುಭ್ಯೋ ನಮಃ. ನಮ್ಮ ಗೀತಾ ಜ್ಞಾನದಲ್ಲಿ ನಿತ್ಯವೂ ತರಗತಿಗಳು ಆಗುತ್ತವೆ. ಅದು ಮೂರು ಗಂಟೆಗೆ ಸುಮಾರು ಹತ್ತರಿಂದ ಹದಿನೈದು ತರಗತಿಗಳು. ಸಂಜೆ ಕೂಡ ಮಕ್ಕಳ ಕ್ಲಾಸುಗಳು ಬೇರೆ ಮತ್ತು ಹಿರಿಯರಿಗೂ ಬೇರೆ ಬೇರೆ ತರಗತಿಗಳು ಆಗುತ್ತವೆ. ಅದು ಮಕ್ಕಳಿಗೆ ಮಾತ್ರ ಅರ್ಧ ಗಂಟೆಯ ತರಗತಿಗಳನ್ನು ಮಾತ್ರ ತೆಗೆದುಕೊಳ್ಳುತ್ತೇವೆ. ಸಂಜೆ ಆರು ಮೂವತ್ತರಿಂದ ಏಳು ಮೂವತ್ತರವರೆಗೆ, ಏಳು ಕಾಲರಿಂದ ಏಳು ನಲವತ್ತೈದರವರೆಗೆ, ಹೀಗೆ ಎಂಟು ಗಂಟೆಯಿಂದ ಒಂಬತ್ತು, ಎಂಟುವರೆಯಿಂದ ಒಂಬತ್ತುವರೆ, ಹೀಗೆ ಸಾಧಾರಣ ಐವತ್ತರಿಂದ ಅರವತ್ತು ತರಗತಿಗಳು ನಡೆಯುತ್ತವೆ. ಅಲ್ಲಿ ಸುಮಾರು ಜನ ಅಧ್ಯಾಪಕರು ಕೆಲಸ ಮಾಡ್ತಾ ಇದ್ದೇವೆ. ಈಗ ಸೇರುವವರು, ಹೊಸದಾಗಿ ಸೇರೋರು ಯಾರೂ ಕೂಡ ಸೇರ್ಬೋದು. ಅಲ್ಲಿ ಯಾವುದೇ ಫಲಾಪೇಕ್ಷೆ ಇಲ್ಲದೆ ನಾವು ಕಲಿಸಿಕೊಡ್ತಾ ಇದ್ದೇವೆ. ಕಲಿಯುವಂಥವರು ಮುಂದೆ ಅವರೂ ಕೂಡ ಅಧ್ಯಾಪಕರಾಗಿ ಅಲ್ಲಲ್ಲಿ ಪಾರಾಯಣ ತಂಡಗಳನ್ನು ಕಟ್ಟಿಕೊಂಡು ಅವರೂ ಕೂಡ ಅದನ್ನು ವ್ಯಾಪಕವಾಗಿ ಬೆಳೆಸುವ ಪ್ರಯತ್ನ ಮಾಡಬೇಕೆನ್ನುವುದು ನಮ್ಮೆಲ್ಲರ ಉದ್ದೇಶ. ಹರಿ ಓಂ.
ಗುರುಭ್ಯೋ ನಮಃ. ಗೀತಾ ಜ್ಞಾನ ಸಂದೇ ಯಜ್ಞದ ಸಂದೇಶ ಕಾರ್ಯಕ್ರಮ ಬೆಳಗ್ಗೆ ಸತ್ಸಂಗ ಎಂಬ ಹೆಸರಿನಲ್ಲಿ ಮೂರು ವರ್ಷಗಳಿಂದಲೂ ಶ್ರೀ ಸುಬ್ರಾಯ ನಂದೋಡಿ ಗುರುಗಳ ಮುಂದಾಳುತ್ವದಲ್ಲಿ ನಡೆಯುತ್ತಾ ಇದೆ. ಇದು ದೇಶ ವಿದೇಶಗಳಲ್ಲಿ ಭಗವದ್ಗೀತಾ ಪ್ರಸಾರಕ್ಕೆ ತುಂಬ ಅನುಕೂಲವನ್ನು ಮಾಡಿಕೊಟ್ಟಿದೆ. ಈ ಬೆಳಗಿನ ಸಂದೇಶ ಕಾರ್ಯಕ್ರಮದಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಹಂಚ್ ಹಮ್ಮಿಕೊಳ್ಳಲಾಗುತ್ತದೆ. ಮೊದಲನೇದಾಗಿ ಬೆಳಗಿನ ಈ ಸತ್ಸಂಗ ಕಾರ್ಯಕ್ರಮದಲ್ಲಿ ವಿವಿಧ ರೀತಿಯ ಚಟುವಟಿಕೆಗಳನ್ನು ಇರಿಸಿಕೊಳ್ಳಲಾಗುತ್ತದೆ. ಮೊದಲನೇದಾಗಿ ಪ್ರಾರ್ಥನೆ, ಭಜನೆ ಹಾಗೂ ಧ್ಯೇಯಗೀತೆ. ಅಲ್ಲದೆ ವಿವಿಧ ತರಗತಿಗಳಲ್ಲಿ ಗೀತಾಭ್ಯಾಸ ಮಾಡುತ್ತಿರುವ ಅಭ್ಯಾಸಿಗಳಿಂದ ಗೀತಾ ಪಾರಾಯಣ ಹಾಗೂ ನಂತರ ಗೀತಾ ಮಹಾತ್ಮೆ ಚಿಂತನ, ಈ ರೀತಿ ವಿವಿಧ ರೀತಿಯ ಗೀತೆಯ ಪ್ರಸಾರಕ್ಕೆ ಸಂಬಂಧ ಪ್ರಚಾರಕ್ಕೆ ಸಂಬಂಧಪಟ್ಟ ಅನೇಕ ಕಾರ್ಯಕ್ರಮಗಳನ್ನು ಹಂಚಿ ಹಂಚಿ ಹಮ್ಮಿಕೊಳ್ಳಲಾಗುತ್ತದೆ. ನಂತರ ಪ್ರಧಾನ ಗುರುಗಳಿಂದ ಗೀತಾಭ್ಯಾಸ, ಗೀತಾ ಪಾರಾಯಣ, ಅದರೊಂದಿಗೆ ಪ್ರತಿ ಶ್ಲೋಕವನ್ನು ಎರಡೆರಡು ಬಾರಿ ಹೇಳಿ ಅದರ ಅರ್ಥವನ್ನು ಮತ್ತು ನಮ್ಮ ದೈನಂದಿನ ಜೀವನಕ್ಕೆ ಅದರಲ್ಲಿ ಹೇಗೆ ಈ ಕೃಷ್ಣನ ಉಪದೇಶ ಹೇಗೆ ನಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ನಾವು ಅದನ್ನು ಅಳವಡಿಸಿಕೊಳ್ಳಬಹುದು ಎಂಬುದರ ಕುರಿತಾಗಿ ನಮ್ಮ ಪ್ರಧಾನ ಗುರುಗಳು ವಿವಿಧ ರೀತಿಯ ಉಪ್ ಉದಾಹರಣೆಗಳನ್ನು ಕೊಡುತ್ತಾ ನಮಗೆ ಅತ್ ಮನದಟ್ಟಾಗುವಂತೆ ಗೀತೆಯ ಬಗ್ಗೆ ಏನೂ ತಿಳಿಯದವರಿಗೂ ತುಂಬ ವಿಶ ವಿಶದವಾಗಿ ವಿವರವಾಗಿ ಹೇಳುತ್ತಿರ್ತಾರೆ. ಇದು ಈ ಸಂದೇಶ ಕಾರ್ಯಕ್ರಮವು ಬೆಳಗ್ಗೆ ಆರು ಗಂಟೆಯಿಂದ ಆರು ಮೂವತ್ತೈದರವರೆಗೆ, ಒಟ್ಟಿನಲ್ಲಿ ಐದೂವರೆಯಿಂದ ಆರು ಮೂವತ್ತೈದರವರೆಗೆ ಈ ಗೀತಾ ಜ್ಞಾನ ಸಂದೇಶ ಕಾರ್ಯಕ್ರಮ, ಸತ್ಸಂಗ ಇವು ಜರುಗುತ್ತವೆ. ಇದನ್ನು ನಾವು ನಮ್ಮ ನಮ್ಮ ಪರಿಸರದಲ್ಲಿ ಇದರ ಬಗ್ಗೆ ವ್ಯಾಪಕವಾದಂತಹ ಪ್ರಚಾರವನ್ನು ಕೊಟ್ಟು ನಾವು ಎಲ್ಲರೂ ಗೀತಾ ಗೀತೆಯ ಪ್ರಚಾರಕ್ಕೆ ನಮ್ಮ ಕೈಗೂಡಿಸೋಣ. ಗೀ ಜೈ ಭಗವದ್ಗೀತೆ. ಹರಿ ಓಂ.
ಗುರುಭ್ಯೋ ನಮಃ. ಓಂ ಶ್ರೀ ಭಗವತೆ ವಾಸುದೇವಾಯ. ನನಗೆ ಭಗವದ್ಗೀತೆಯಿಂದ ತುಂಬ ಇದಾಗಿದೆ. ನಾನು ಒಬ್ಬಳೇ ಇದ್ದು ನನಗೆ ತುಂಬ ಜನರ ಪರಿಚಯ ಆಗಿದೆ ಭಗವದ್ಗೀತೆಯಲ್ಲಿ. ಅದರಿಂದ ಎಂಥ ಸಹ ನನಗೆ ಇದಾಗಲಿಲ್ಲ. ನಾನೀಗ ನೆಮ್ಮದಿಯಲ್ಲಿದ್ದೇನೆ. ಮೊದಲು ನೆಮ್ಮದಿ ಇರಲಿಲ್ಲ, ಈಗ ನೆಮ್ಮದಿಯಲ್ಲಿದ್ದೇನೆ. ಮ ನನಗೊಂದು ಭಗವದ್ಗೀತೆ ಕಲಿತು ನನಗೊಂದು ಟೀಚರಾಗಿ ಇದು ಕೆಲಸ ಕೊಟ್ಟವರು ಸಂಧ್ಯಾ ರವೀಶ್ ಭಟ್ ಉಜಿರೆ ಅವರನ್ನು ನಾನು ಮರೆಯುವುದೇ ಇಲ್ಲ. ಈ ಸಮಯದಲ್ಲಿಯೂ ಅವರನ್ನು ನಾನು ನೆನಪಿಸಿಕೊಂಡು ಕೊಳ್ತೇನೆ. ನನಗೆ ಅವರದ್ದು ಹೇಳುವಾಗ ಬೇಸರ ಆಗ್ತದೆ. ಅವರು ನನಗೆ ಇದನ್ನು ಕೊಟ್ಟದ್ದು. ಮತ್ತು ವಿದ್ಯಕ್ಕ ಅವರಲ್ಲಿ ಹೇಳಿ, ಅವರು ನನಗೆ ಮಕ್ಕಳಿಗೆ ಕಲಿಸ್ತೀರೋ ಅಂತ ಕೇಳಿ, ಮತ್ತು ಇವರು ವಿದ್ಯಕ್ಕ ನನಗೆ ಕೊಟ್ಟದ್ದು. ಇದು ನನಗೆ ಟೀಚರಾಗಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಅವರಿಗೆ ಅವರಿಗೆ ತುಂಬ ಕೃತಜ್ಞತೆಗಳು ಅನಂತ ಅನಂತ. ಈಗ ನನ್ನ ಮ ತರಗತಿ ಆಗ್ತಾ ಉಂಟು. ಎರಡು ನಾಲ್ಕನೇ ಅಧ್ಯಾಯ ಇಪ್ಪತ್ತೈದು ಶ್ಲೋಕ ಆಯಿತು. ಇನ್ನು ಎರಡು ಶ್ಲೋಕದಲ್ಲಿ ನನ್ನ ತರಗತಿ ಮುಗೀತದೆ ಅಂತ ನನಗೆ ಬೇಸರ. ಸಮಾರೋಪ ಸಮಾರಂಭದ ದಿನ ನಾನೆಷ್ಟು ಕೂಗ್ತೇನೋ ಅಂತ, ನಾನೆಂತ ಮಾತಾಡಲಿಕ್ಕೆ ಇರಲಿಕ್ಕಿಲ್ಲ ಆ ದಿನ. ಅಂದರೆ ಮಕ್ಕಳನ್ನು ಅಷ್ಟು ನಾನು ಹಚ್ಚಿಕೊಂಡಿದ್ದೇನೆ. ಇನ್ನು ತ ಇದು ಮಕ್ ಮಕ್ ಟೀಚರ ಅನಿಸಿಕೆ ಅಂತ ಹೇಳಲಿಕ್ಕಿದ್ರೆ ನಾನು ಎಂತ ಮಾತಾಡಲಿಕ್ಕಿಲ್ಲ, ಕೂಗಿಕೊಂಡೇ ಇದ್ದೇನೆ ಅಂತ ನನಗೆ ಅಷ್ಟು ಸಹ ನನಗೆ ಸ ಪುನಃ ಪುನಃ ಸಂಧ್ಯಾ ರವೀಶ್ ಅವರನ್ನು ಎಂದಿಗೂ ನಾನು ಮರೆಯುವುದಿಲ್ಲ. ಅಷ್ಟು ಒಳ್ಳೆಯ ಸಂಧ್ಯಾ ರವೀಶ್ ರವೀಶ್ ಅವರು ನನಗೆ. ಸರಿ.
ಹರಿ ಓಂ. ಓಂ ನಮೋ ಭಗವತೆ ವಾಸುದೇವಾಯ. ಭಗವದ್ಗೀತೆ ಕಲೀಲಿಕ್ಕೆ ಶುರು ಮಾಡಿದ ಮೇಲೆ ನನ್ನ ಮನ್ ನನ್ನ ಜೀವನದಲ್ಲಿ ತುಂಬ ಬದಲಾವಣೆಗಳಾದವು.